Hello everyone, welcome back to my cooking vlog. ಇವತ್ತು ಬೆಳಗ್ಗೆ ಬೆಳಗ್ಗೆ 5:45ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತ ಒಚ್ಚಲ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಹಾಸನ ಕಡೆ ಬಳಿಯೋ ರೊಟ್ಟಿ ಅಂತಲೂ ಹೇಳ್ತಾರೆ ಇದನ್ನು, ಮಲೆನಾಡು ಕಡೆ ಓಡ್ ದೋಸೆ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಹಾಸನ ಕಡೆ ಹಳ್ಳಿಗಳ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಒಚ್ಚಲ್ಗೆ ಅಂತ, ತುಂಬ ಗರ್ಗರಿಯಾಗಿರುತ್ತೆ. ಇದಕ್ಕೆ ದೋಸೆ ಅಕ್ಕಿ 2 ಕಪ್ ಆಗುವಷ್ಟು ಇಟ್ಕೊಂಡಿದ್ದೀನಿ. ರಾತ್ರಿ ಇಡೀ ನೆನೆಸೋ ಅವಶ್ಯಕತೆ ಏನಿಲ್ಲ, ಒಂದು 2ರಿಂದ 2.5 ಗಂಟೆ ನೆಂದರೆ ಸಾಕು ಇದು. ಸೊ ಹಾಗಾಗಿ ಬೆಳಗ್ಗೆ ಹೇಗಿದ್ರೂ ವರ್ಕೌಟ್ಗೆ ಹೋಗ್ತೀನಿ ಅಲ್ವಾ, ಒಂದು 6, 6:15 ಹಾಗೆ ಬೆಳಗ್ಗೆನೇ ನೆನೆಸಿಟ್ಬಿಟ್ರೆ ಬರೋ ಅಷ್ಟರಲ್ಲಿ 7:30 ಅಥವಾ 8ಗೆ ರುಬ್ಬಿದ್ರೆ ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ನೆಂದಿರುತ್ತೆ ಅಂತ ಇಲ್ಲಿ ಬೆಳಗ್ಗೆನೇ ನಾನು ನೆನೆಸ್ತಾ ಇದ್ದೀನಿ. 6 ಗಂಟೆಗೆ ನೆನೆಸಿ ಹೋಗ್ತಾ ಇದ್ದೀನಿ, ನೀಟಾಗಿ ವಾಶ್ ಮಾಡಿ. ಅದನ್ನು ಒಂದು ಅದೇ ಹೇಳಿದ್ನಲ್ಲ, 2 ಗಂಟೆಗಳ ಕಾಲ ನೆನೆಸಿದ್ರೆ ಸಾಕು. ಮಾರ್ನಿಂಗ್ ವರ್ಕೌಟ್ ಸುಮಾರು ಜನ ನನಗೆ ಜಿಮ್ಗೆ ಹೋಗ್ತೀರಾ ಅಂತ ಮೆಸೇಜ್ ಮಾಡ್ತಾರೆ. ನಾನು ಯಾವ ಜಿಮ್ಗೂ ಹೋಗಲ್ಲ. ಡೈಲಿ ಅರೌಂಡ್ ಒಂದು 6-7 ಮಂತ್ಸಿಂದ ನಾನು ಡೈಲಿ ಸೈಕ್ಲಿಂಗಿಗೆ ಹೋಗ್ತಾಯಿದ್ದೀವಿ, ನಾನು, ಪ್ರದೀಪ್, ಹಾಗೆ ಇನ್ನೊಬ್ಬರು ಫ್ರೆಂಡ್ ಸಹ ಬರ್ತಾರೆ ನಮ್ಮ ಜೊತೆ, ಶಾಲಿ ಅಂತ. ಸೊ 3 ಜನ. ಇವಾಗ ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ಒಂದು ಸ್ವಲ್ಪ ಲಾಂಗ್ ರೂಟೇ ಹೋಗ್ತೀವಿ. ಮನೆಗೆ ಬರೋ ಅಷ್ಟರಲ್ಲಿ 7:30 ಆಗುತ್ತೆ. ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಒಂದು 7:15ಗೆಲ್ಲ ಮನೆಗೆ ಬಂದುಬಿಡಬೇಕು, ತುಂಬ ಲೇಟಾಗಿ ಆಗಲ್ಲ. ಬರ್ತಿದ್ದ ಹಾಗೆಯೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಕಾಫಿ, ಟೀ, ಯಾರ್ಯಾರಿಗೆ ಹಾಲು ಬೇಕು ಅದನ್ನೆಲ್ಲ ನಾವು ತೊಗೊಳ್ಳೋ ಅಷ್ಟರಲ್ಲಿ 8 ಗಂಟೆ ಆಗುತ್ತೆ. ಇಲ್ಲಿ 7:45 ನಾನು ಸ್ವಲ್ಪ ಕಾಫಿ ತೊಗೋತಾ ಇದ್ದೀನಿ, ಏಕೆಂದರೆ ತುಂಬ ಲೇಟಾಗೇ ತಿಂಡಿ ಮಾಡಬೇಕು. ಯಾಕೆಂದರೆ ಹಿತೇಶ್ಗೆ ಸ್ಕೂಲಿಲ್ಲ, ಪ್ರದೀಪ್ಗೆ ಬರೀ ಆಫೀಸ್ ಅಷ್ಟೇ ಅಲ್ವಾ, ಅವ್ರಿಗೆ 9:30ಗೆ ತಿಂಡಿ ರೆಡಿ ಮಾಡಿದ್ರೆ ಆಯಿತು ಅಂತ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಂದಾದ ನಂತರ ಇಲ್ಲಿ ಒಚ್ಚಲ್ಗೆ ಮಾಡೋದಕ್ಕೆ ಅಕ್ಕಿ ಏನು ನೆನೆಸಿದ್ನಲ್ಲ ಅದನ್ನು ರುಬ್ಬೋದಕ್ಕೆ ಮಿಕ್ಸರ್ ಜಾರ್ನ ತಗೋತಾ ಇದ್ದೀನಿ. ನೀರನ್ನೆಲ್ಲ ಬಸ್ಬಿಟ್ಟು ಅಕ್ಕಿ ಏನು ನೆನೆಸ್ಕೊಂಡಿದ್ನಲ್ಲ 2 ಕಪ್ ಆಗುವಷ್ಟು ಅದನ್ನು ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂದರೆ ನಾವು ಅಕ್ಕಿ ಜೊತೆ ಉಳಿದಿರೋವಂಥ ಅನ್ನ ಅಥವಾ ಫ್ರೆಶ್ಶಾಗಿ ಮಾಡ್ಕೊಂಡಿದ್ದಂಥ ಅನ್ನ ಯಾವುದಾದ್ರೂ ಒಂದು ಹಿಡಿ ಆಗುವಷ್ಟು ಹಾಕಲೇಬೇಕು. ನಾನಿಲ್ಲಿ ರಾಜಮುಡಿ ರೈಸ್ ನಮ್ಮ ಮನೆಯಲ್ಲಿ ಯಾವಾಗಲೂ ಯೂಸ್ ಮಾಡೋದಲ್ವ, ಅದನ್ನು ಒಂದು ಹಿಡಿ ಆಗುವಷ್ಟು ರೈಸ್ನ, ಕುಕ್ಡ್ ರೈಸ್ನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ರುಬ್ಕೋಬೇಕು. ಎರಡೇ ಎರಡು ಗಂಟೆಗಳ ಕಾಲ ನೆನೆಸಿರ್ತೀವಿ ಅಲ್ವಾ, ಸೊ ಹಾಗಾಗಿ ಒಡೊಡಕ್ಲು ಥರ ಬರಬಾರ್ದು ಒಚ್ಚಲ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅನ್ನ ಹಾಕಿ ರುಬ್ಕೋಬೇಕು ಇದನ್ನು. ತುಂಬ ರಾತ್ರಿ ಇಡೀ ನೆನೆಸ್ಬಿಟ್ರೆ ಗರ್ಗರಿಯಾಗಿ ಬರಲ್ಲ, ತುಂಬ ಸಾಫ್ಟಾಗಿಬಿಡುತ್ತೆ. ಒಚ್ಚಲ್ಗೆ ಯಾವಾಗಲೂ ಗರ್ಗರಿಯಾಗೇ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಇದು. ಹಾಗೆಯೇ ಇದನ್ನು ನುಣ್ಣದಾಗಿ ರುಬ್ಬೋದಕ್ಕಿಂತ ಸ್ವಲ್ಪ ಚಿರೋಟಿ ರವೆ ಹದದಲ್ಲಿ ರುಬ್ಬಿ ಇಟ್ಕೋಬೇಕು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನಾನು, ತುಂಬ ನುಣ್ಣದಾಗಿಲ್ಲ, ಸ್ವಲ್ಪ ತರಿ ತರಿ ಅಂಶ ಇದೆ, ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ರುಬ್ಬಿಟ್ಕೋಬೇಕು. ದೋಸೆ ಹಿಟ್ಟಿನ ಹದದಲ್ಲೇ ರುಬ್ಬಿಟ್ಕೊಳ್ಳಿ. ನನಗೆ ಇಲ್ಲಿ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಒಂದು ಸಣ್ಣ ಗ್ಲಾಸ್ನಲ್ಲಿ ನೀರನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ.
ರುಬ್ಬಿದ ತಕ್ಷಣವೇ ಇದನ್ನು ಒಚ್ಚಲ್ಗೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಫಸ್ಟ್ ಟೈಮೇ ಟ್ರೈ ಮಾಡ್ತಾ ಇರೋದು, ಇದುವರೆಗೂ ನಾನು ಮಾಡಿರಲಿಲ್ಲ. ಆದರೆ ಫಸ್ಟ್ ಟೈಮೇ ತುಂಬಾ ಚೆನ್ನಾಗಿ ಬಂತು. ನಮ್ಮ ಅತ್ತೆ ಊರಲ್ಲೆಲ್ಲ ಕಾಮನಾಗಿ ಮಾಡ್ತಾನೆ ಇರ್ತಾರೆ. ಇಲ್ಲಿ ನನ್ನ ನೇಬರ್ ಒಬ್ಬರು ಹೇಳ್ಕೊಟ್ರು, ಮಾಡಿ ತುಂಬಾ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿವತ್ತು ಹುರುಳಿಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು ಹುರುಳಿಕಾಳನ್ನು ಲೋ ಫ್ಲೇಮ್ನಲ್ಲಿ ಈ ರೀತಿ ಚಟಪಟ ಚಟಪಟ ಅಂತ ಸಿಡಿಯೋವರೆಗೆ ಚೆನ್ನಾಗಿ ಹುರಿದಿಟ್ಕೊಂಡು ಇದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಹುರುಳಿಕಾಳು ಚಟ್ನಿ, ಇದನ್ನು ಸಹ ಟ್ರೈ ಮಾಡಿ ನೋಡಿ. ಇದೆಲ್ಲ ಹಿಂದಿನ ಕಾಲದ ರೆಸಿಪಿಗಳು, ಹಳ್ಳಿಗಳ ಕಡೆ ಮಾಡ್ತಾ ಇದ್ದಂಥ ರೆಸಿಪಿಗಳಿಗೆ. ಯಾವಾಗಲೂ ಕಾಯಿ ಚಟ್ನಿನೇ ತಿಂದು ಬೇಜಾರಾಗ್ತಾ ಇರುತ್ತೆ ಅಲ್ವಾ, ಆವಾಗ ಹುರುಳಿಕಾಳು ಚಟ್ನಿ ಈ ರೀತಿ ನೆನ್ನೆ ತೋರಿಸಿದೆ ನೋಡಿ, ಹಲಸಿನ ಬೀಜದ ಚಟ್ನಿ, ಆ ರೀತಿ ಎಲ್ಲ ಮಾಡ್ಕೋಬೋದು. ಹುರುಳಿಕಾಳು ಹುರಿದಿದ್ದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹುರಿದು ಸೇರಿಸ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲ್ ನಾವು ಕಾಯಿ ಚಟ್ನಿಗೆ ಏನೇನು ಹಾಕೋತೀವಿ ಅದೇ ಪದಾರ್ಥ ಹಾಕಬೇಕು. ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಜೊತೆಗೆ ಹುರಿದಿರೋ ಅಂಥ ಹುರುಳಿಕಾಳು ಇವಿಷ್ಟನ್ನು ಹಾಕಿ ರುಬ್ಬಿಟ್ಕೊಬಿಟ್ರೆ ಹುರುಳಿಕಾಳು ಚಟ್ನಿ ರೆಡಿ. ಅದೊಂದು 10 ನಿಮಿಷ ಆಯಿತು ನನಗೆ ಚಟ್ನಿ ರೆಡಿ ಆಗೋಷ್ಟರಲ್ಲಿ. ಈ ಕಡೆ 10 ನಿಮಿಷದ ತನಕ ಈ ಒಚ್ಚಲಿಗೆ ಹಿಟ್ಟನ್ನು ಸಹ ಸ್ವಲ್ಪ ನೆಂದಿತ್ತು ಚೆನ್ನಾಗಿ. ಆ್ಯಂಡ್ ಈ ಒಚ್ಚಲ್ಗೆನ ಯಾವತ್ತೂ ದೋಸೆ ತವಾದಲ್ಲಿ ಹಾಕಬಾರ್ದು, ನೀವು ರೊಟ್ಟಿ ತವ ಇಟ್ಕೊಂಡಿದ್ರೆ ರೊಟ್ಟಿ ತವಾದಲ್ಲೇ ಹಾಕಬೇಕು. ಆ್ಯಂಡ್ ನಾವು ಯಾವಾಗಲೂ ರೊಟ್ಟಿ ತವ ಸ್ವಲ್ಪ ಕಬ್ಬಣದ ಇಟ್ಕೊಂಡಿರ್ತೀವಿ ಅಲ್ವಾ, ಕಬ್ಬಣದ ಕಾವಲಿನೇ ಚೆನ್ನಾಗಿ ಬರೋದು. ಇದು ರೊಟ್ಟಿ ತವಾದಲ್ಲಿ ಹಾಕಿದ್ರೇ ಗರ್ಗರಿಯಾಗಿ ಬರೋದು. ಇದನ್ನೇ ನಾನು ರೊಟ್ಟಿ ತವ ಯಾವಾಗಲೂ ಇಟ್ಕೊಳ್ಳೋದು. ಸೊ ಹಾಗಾಗಿ ಇದಕ್ಕೇನೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗ್ತಿದ್ದ ಹಾಗೆಯೇ ಒಂದು ಸೌಟ್ ಆಗೋಷ್ಟು ಹಿಟ್ಟನ್ನು ಹಾಕಿ ನೀಟಾಗಿ ಈ ರೀತಿ ರೋಲ್ ಮಾಡಿಬಿಟ್ಟು ಸ್ವಲ್ಪ ಮೇಲ್ಗಡೆ ಕ್ಲೋಸ್ ಮಾಡಿ ಬೇಯಿಸಬೇಕು, ಇಲ್ಲಾಂದರೆ ಬಿರುಕು ಬಿರುಕು ಬಿಟ್ಟಂಗೆ ಆಗಿಬಿಡತ್ತೆ. ಮೊದಲನೇ ದೋಸೆ ಸ್ವಲ್ಪ ಕಷ್ಟ ಅಂತ ಸಾರಿ, ದೋಸೆ ಅನ್ನೋಂಗೆ ಬರುತ್ತೆ ನನ್ನ ಬಾಯಿಗೆ. ಮೊದಲನೇ ಒಚ್ಚಲ್ಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಬಟ್ ಸೈಡ್ಸ್ ಎಲ್ಲ ಅದಾಗಿದ್ದದೇ ಬಿಟ್ಕೊಂಡು ಬರುತ್ತೆ, ಚೆನ್ನಾಗಿ ರಿಮೂವ್ ಆಗುತ್ತೆ ಒಚ್ಚಲ್ಗೆ.
ಇದು ರೊಟ್ಟಿ.
ರೊಟ್ಟಿ ಅಲ್ಲ ಬಂಗಾರಿ, ಅದು
ಮತ್ತೆ ರೊಟ್ಟಿ ತರ ಇದೆ.
ರೊಟ್ಟಿ ಅಲ್ಲ. ಆಮೇಲೆ ತಿಂತೀಯ, ಇಲ್ಲೇ ಹಾಕೊಡ್ಲಾ? ನೋಡೋದಕ್ಕೂ ಸಹ ರೊಟ್ಟಿ ಥರನೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನನ್ನ ಮಗ ಇದು ರೊಟ್ಟಿ, ದೋಸೆ ಅಲ್ಲ, ಒಚ್ಚಲ್ಗೆನೂ ಅಲ್ಲ ಅಂತ ಹೇಳ್ತಾ ಇದ್ದ. ನಾನು ಸಾಫ್ಟಾಗಿ ರೊಟ್ಟಿ ಮಾಡ್ತೀನಲ್ವ, ಅದೇ ರೀತಿ ಅದೇ ಕಲರ್ನಲ್ಲಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಮೊದಲನೇದು ನಾನು ಯೂಶ್ವಲಿ ಮೊದಲನೇ ದೋಸೆ ಆಗಲಿ, ಮೊದಲನೇದು ಒಚ್ಚಲ್ಗೆ ಆಗಲಿ ಈ ರೀತಿ ಯಾವುದನ್ನು ತಿಂಡಿಗೆ ಕೊಡಲ್ಲ. ನೆಕ್ಸ್ಟ್ ಇಂದ ನಾನಿಲ್ಲಿ ಒಚ್ಚಲ್ಗೆನ ಹಿತೇಶ್ಗೆ ಫಸ್ಟ್ ಸರ್ವ್ ಮಾಡ್ತಾಯಿದ್ದೀನಿ. ಚಟ್ನಿಗೆ ಸ್ವಲ್ಪ ತುಪ್ಪ ಹಾಕ್ಕೊಟ್ಟೆ ಅವನಿಗೆ, ತುಂಬಾ ಇಷ್ಟಪಟ್ಟು ತಿಂತಾಯಿದ್ದ.
ಅದೇ ಸ್ಕೂಲಿಗೆಲ್ಲ ಸ್ವಲ್ಪ ತುಂಬ ಗಟ್ಟಿ ಆದಂಗೆ ಆಗುತ್ತೆ, ಲಂಚ್ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಲಿಕ್ಕಾಗಲ್ಲ. ರಜೆ ದಿನಗಳಲ್ಲಿ ಏನಾದರೂ ದೋಸೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಥವಾ ರೊಟ್ಟಿ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟೊಂದೆಲ್ಲ ಟೈಮ್ ಇಲ್ಲ ನಮ್ಮ ಹತ್ರ ಅಂತ ಅಂದಾಗ ಈ ಕಡೆ ರೊಟ್ಟಿ ತಿಂದಂಗೂ ಆಗಬೇಕು, ದೋಸೆ ಮಾಡ್ದಂಗೂ ಆಗಬೇಕು ಅಂತ ಇರುತ್ತೆ ನೋಡಿ. ಆವಾಗ ಈ ರೀತಿ ಒಚ್ಚಲ್ಗೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪನೂ ಕಾವಲಿಗೆ ಅಂಟ್ತಾ ಇಲ್ಲ ಹಿಟ್ಟು, ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಕಬ್ಬಿಣದ ಕಾವಲಿನೇ ಆಗಬೇಕು ಇದಕ್ಕೆ, ಹಾಗೆ ರೊಟ್ಟಿ ಮಾಡುವಂಥ ಕಾವಲಿನೇ ಆಗಬೇಕು, ಆವಾಗಷ್ಟೇ ಚೆನ್ನಾಗಿ ಬರೋದು. ನೀವೆಲ್ಲ ಇದಕ್ಕೆ ಏನಂತ ಹೆಸರು ಹೇಳ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಇದು ನಿಮಗೆ ಹೊಸ ರೆಸಿಪಿನ ಒಚ್ಚಲ್ಗೆ, ಅಂದರೆ ಹಾಸನ ಕಡೆ ಎಲ್ಲ ಒಚ್ಚಲ್ಗೆ ಅಂತ ಹೇಳ್ತಾರೆ, ಮಲೆನಾಡು ಸೈಡು ಓಡ್ ದೋಸೆ ಅಂತಲೂ ಹೇಳ್ತಾರೆ ಇದನ್ನು. ನಿಮಗೆಲ್ಲ ಹೇಗೆ ಇದರ ರೆಸಿಪಿ ಗೊತ್ತಾ? ನಿಮ್ಮ ಕಡೆ ಏನಂತ ಹೆಸರು ಹೇಳ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪುಟ್ಟ ಪುಟ್ಟದಾಗಿ ನಾನು ಒಚ್ಚಲ್ಗೆ ಹಾಕ್ತಾ ಇದ್ನಲ್ಲ, ಹಿಟ್ಟನ್ನು ನೋಡಿಬಿಟ್ಟು ತುಂಬ ಜಾಸ್ತಿ ಆಗೋಯ್ತೇನೋ, ಮಧ್ಯಾಹ್ನಕ್ಕೂ ಮಿಕ್ಕೋಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಎಷ್ಟು ರುಚಿ ರುಚಿಯಾಗಿತ್ತು ಅಂದರೆ ನೋಡಿ, ಎಷ್ಟು ಗರಿ ಗರಿಯಾಗಿತ್ತು, ತೆಳುವಾಗಿ ಬಂದಿತ್ತು ಅಲ್ವಾ. ಮಕ್ಕಳು ಸಹ 3ರಿಂದ 4 ಒಚ್ಚಲ್ಗೆ ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಇದು. ಕರೆಕ್ಟಾಗಿ 2 ಕಪ್ ಹಿಟ್ಟನ್ನು ಸಹ ಖಾಲಿ ಆಯಿತು ನನಗೆ. ಹಾಗೆಯೇ ಬೆಳಗ್ಗೆನೆ ಮಧ್ಯಾಹ್ನದ ಅಡುಗೆಗೂ ಸಹ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೆ ತಿಳಿಸಾರು ಮಾಡೋಣ, ಹೆಸರು ಕಾಳು ಬೀನ್ಸ್ದು ಬಸ್ದ್ಬಿಟ್ಟು ಅದರಲ್ಲಿ ಅಂತ ಅಂದ್ಬಿಟ್ಟು ಹೆಸರು ಕಾಳನ್ನು ಬೆಳಗ್ಗೆನೆ ಸುಮಾರು ಒಂದು 10 ಗಂಟೆ ಹಾಗೆ ನೆನೆಸಿಡ್ತಾ ಇದ್ದೀನಿ. ನಾನು ಅಡುಗೆ ಪ್ರಿಪೇರ್ ಮಾಡೋದು ಒಂದು 12:30 ಹಾಗೆ, ಒಂದು 2 ಅವರ್ ನೆಂದರೆ ಸಾಕು. ನೆನೆಸಲೇಬೇಕು ಅಂತೇನಿಲ್ಲ, ಹೆಸರು ಕಾಳನ್ನು ಹಾಗೇನೂ ಮಾಡಿದ್ರು ಹಾಗೇನೂ ಬೇಯಿಸಿದ್ರು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸ್ವಲ್ಪ ಜಾಸ್ತಿ ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು ಅಷ್ಟೇ. ಇಲ್ಲಿ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಹಿತೈಷ್ ಹಾಗೆ ಪ್ರದೀಪ್ ಇಬ್ಬರದ್ದು ತಿಂಡಿ ಆಯಿತು. ನನಗೆ ಸ್ವಲ್ಪ ಚಟ್ನಿ ಜೊತೆಗೆ ಮೊಸರು ಕಾಂಬಿನೇಷನ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಮೊಸರು ಜೊತೆ ನಾನು ಹುರುಳಿಕಾಳು ಚಟ್ನಿನ ಹಾಕ್ಕೊಂಡು ತಿಂತಾಯಿದ್ದೀನಿ. ಎರಡರ ಕಾಂಬಿನೇಷನು ಜೊತೆಗೆ ಈ ಒಚ್ಚಲ್ಗೆ ತುಂಬಾ ಚೆನ್ನಾಗಿತ್ತು. ಹೇಳ್ತಾ ಇದ್ನಲ್ಲ, ಎಷ್ಟು ತೆಳುವಾಗಿ ಗರಿಗರಿಯಾಗಿತ್ತು ಅಂದರೆ 3-4 ತಿಂದ್ರೂ ಹೊಟ್ಟೆ ತುಂಬ್ತಾ ಇಲ್ಲ, ಇನ್ನೂ ಬೇಕು ಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ರುಚಿಯಾಗಿತ್ತು. ತಿಂಡಿ ಆದ ನಂತರ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ನಾನು ಮಧ್ಯಾಹ್ನದ ಅಡುಗೆ ಪ್ರಿಪೇರ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಕುಕ್ಕರ್ಗೆ ನಾನು ಸ್ವಲ್ಪ ಬೀನ್ಸ್ ಒಂದು 1/4 kg ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಇದಕ್ಕೆ ಬೆಳಗ್ಗೆನೇ ನೆನೆಸಿಟ್ಟಿದ್ನಲ್ಲ ಹೆಸರು ಕಾಳು, ಅದನ್ನು ಸೇರಿಸ್ತಾ ಇದ್ದೀನಿ. ಹೆಸರು ಕಾಳು ಇವಾಗ ಸ್ವಲ್ಪ ತಂಪು ಚೆನ್ನಾಗಿರುತ್ತೆ ಬೇಸಿಗೆಗೆ. ಯಾವಾಗಲೂ ಬೇಳೆ ತರಕಾರಿ ಅದನ್ನೇ ಹಾಕಿ ಮಾಡ್ತಾ ಇರ್ತೀವಿ ಸಾಂಬಾರು. ಬೇಳೆ ಹಾಕಿದ್ರೆ ಸ್ವಲ್ಪ ವಾಯು ಜಾಸ್ತಿ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಹೆಸರು ಕಾಳಂದು ಬಸ್ದುಬಿಟ್ಟು ತಿಳಿ ಸಾರು ಮಾಡ್ತಾಯಿದ್ದೀನಿ. ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡೇ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ ನಾನು. ತುಂಬ ಜಾಸ್ತಿ ಬೇಡ, ಹೆಸರು ಕಾಳನ್ನು ನೆನೆಸಿದ್ದೆ ಅಲ್ವ ನಾನು ಬೆಳಗ್ಗೆನೆ, ತುಂಬ ಜಾಸ್ತಿ ಆದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಕಾಳು, ಆವಾಗ ನಮಗೆ ಪಲ್ಯ ಚೆನ್ನಾಗಿ ಬರಲ್ಲ. ಇಲ್ಲಿ ಬಸ್ತಿಟ್ಕೋತಾ ಇದ್ದೀನಿ. 2 ವಿಸಲ್ ಆದ ನಂತರ ನೋಡಿ ಬಸ್ತಿಟ್ಕೊಂಡಿರೋ ಅಂಥ ನೀರನ್ನು ಸಪ್ರೇಟ್ ಮಾಡಿಟ್ಕೊತಾ ಇದ್ದೀನಿ. ಈ ಬಸ್ತಿರೋ ಅಂಥ ಕಾಳಿನ ನೀರಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುದಿಲಿಕ್ಕೆ ಇಡ್ತಾ ಇದ್ದೀನಿ.
ಹಾಗೆಯೇ ಬೇಯಿಸಿ ಕಿವುಚಿಟ್ಕೊಂಡಿದ್ದಂಥ ಟೊಮ್ಯಾಟೊ 2 ಅದರದ್ದು ಪೇಸ್ಟ್ ಹಾಕಿದ್ದೀನಿ. 1 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, 1 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕಿ, ಉಪ್ಪನ್ನ ನಾವು ಬೇಯೋದಕ್ಕೇ ಹಾಕಿದ್ವಲ್ವ, ಮತ್ತು ಪಲ್ಯಕ್ಕಾಗಲಿ ತಿಳಿಸಾರಿಗಾಗಲಿ ಯಾವುದೇ ರೀತಿ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಹಿಡಿ ಆಗುವಷ್ಟು ಕಾಯಿ ತುರಿನ ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿ ಬರೋವರೆಗೆ ಬಿಡಬೇಕು. ಅದು ಕುದಿ ಬರೋ ಅಷ್ಟರಲ್ಲಿ ಇಲ್ಲಿ ತಿಳಿಸಾರಿಗೆ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಈರುಳ್ಳಿ ಇವಿಷ್ಟನ್ನು ಹಾಕಿ ನೀಟಾಗಿ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ತಿಳಿಸಾರು ರೆಡಿ. ಹಾಗೆಯೇ ಕಾಳಿನ ಪಲ್ಯಕ್ಕೂ ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಯಿಸಿ ಬಸ್ದಿಟ್ಕೊಂಡಿದ್ದಂಥ ಕಾಳು ಹಾಗೆ ಬೀನ್ಸು, ಹೆಸರು ಕಾಳು ಹಾಗೆ ಬೀನ್ಸನ್ನು ಹಾಕಿಬಿಟ್ಟು ಇದ್ರ ಮೇಲ್ಗಡೆನೂ ಸ್ವಲ್ಪ ಒಂದು ಹಿಡಿ, ಒಂದೂವರೆ ಹಿಡಿ ಆಗುವಷ್ಟು ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ರುಚಿ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಹೆಸರು ಕಾಳು ಪಲ್ಯ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ವಾರದಲ್ಲಿ ಒಂದು ಸಲ ಅಥವಾ 2 ಸಲ ನಾನು ಮಾಡ್ತಾನೆ ಇರ್ತೀನಿ. ತಿಂಗ್ಳಿಗೆ 1 kg ನಮಗೆ ಹೆಸರು ಕಾಳು ದಿನಸಿ ಸಾಮಾನಲ್ಲಿ ಬೇಕೇ ಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ತಿಳಿಸಾರು ಸಹ ರೆಡಿ ಆಯಿತು, ಹಾಗೆಯೇ ಪಲ್ಯ ಸಹ ರೆಡಿ ಆಯಿತು. ಬೆಳಗ್ಗೆ ಉಚ್ಚಲ್ಗೆ ಸ್ವಲ್ಪ ಜಾಸ್ತಿನೇ ತಿಂದ್ಬಿಟ್ಟಿದ್ದೆ ನಾನು, ಹಾಗಾಗಿ ರೈಸ್ ಏನೂ ಸೇರ್ತಾ ಇರಲಿಲ್ಲ. ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಅಂಬ್ಲಿ ಮಾಡ್ಕೊಳ್ಳೋಣ, ರಾಗಿ ಅಂಬ್ಲಿ ಅಂತ ನಾನಿಲ್ಲಿ ಅಂಬ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ನನಗೆ ಹಾಗೆ ಪ್ರದೀಪ್ಗೆ. ಪ್ರದೀಪ್ ಸ್ವಲ್ಪ ಅಂಬ್ಲಿ ಕುಡಿದ್ಬಿಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಅನ್ನನೂ ತಿಂತಾರೆ. ಆಮೇಲಿಂದ ನಾನು ಬರೀ ಅಂಬ್ಲಿ ಜೊತೆಗೆ ಸ್ವಲ್ಪ ಕಾಳಿನ ಪಲ್ಯನ ತಿಂದು ಇವತ್ತಿನ ಲಂಚ್ನ ಎಂಡ್ ಮಾಡ್ತಾಯಿದ್ದೀನಿ. ರಾಗಿ ಅಂಬ್ಲಿಗೆ ಅದು ತಣ್ಣಗಾದ ನಂತರ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಮಜ್ಜಿಗೆ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. Take care.